ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಎಲ್ಲ ಸಚಿವರಿಗೆ ಮತ್ತೆ ಎಲ್ಲ MLAಗಳಿಗೆ, ಎಲ್ಲ ಅಧಿಕಾರಿಗಳಿಗೆ, ಇನ್ಕ್ಲೂಡಿಂಗ್ ಚೀಫ್ ಸೆಕ್ರೆಟರಿ ಮೇಡಮ್ಮು ಮತ್ತೆ DPR secretary ಇರ್ಬೋದು, ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ ಏನಪ್ಪ ಅಂತಂದ್ರೆ, 3A ಮತ್ತೆ 3B ನೇಮಕಾತಿಯಲ್ಲಿ 3A ಮತ್ತೆ 3B ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಈ ಹಿಂದೆ ಇದ್ದಂತಹ 20 ಬಿಂದು ಅಂದ್ರೆ 20 ಪಾಯಿಂಟ್ಸ್ ಬಿಂದು ಇತ್ತು, ಇವಾಗ 100 ಪಾಯಿಂಟ್ಸ್ ತಗೊಂಡಿದ್ದೀರಾ. 100 ಪಾಯಿಂಟ್ಸ್ ಅಲ್ಲಿ ಇವಾಗ 3A ಮತ್ತೆ 3B ಅಭ್ಯರ್ಥಿಗಳಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. 2023 ನಂತರ ಆ ಹಿಂದೆ ಅದು 20 ಪಾಯಿಂಟ್ಸ್ ಇತ್ತು, 20 ಪಾಯಿಂಟ್ಸ್ ಬಿಂದು, ಅದರಲ್ಲಿ ರಿಸರ್ವೇಶನ್ಸ್ ಏನಿತ್ತು ಪ್ರತಿಯೊಬ್ಬರಿಗೆ, ಈಗ ಫಾರ್ ಎಕ್ಸಾಂಪಲ್ 4% 3A ಮತ್ತೆ 5% 3B ಇತ್ತಂತಂದ್ರೆ 100 ಪೋಸ್ಟ್ ಇತ್ತಂದ್ರೆ 4 ಮತ್ತೆ 5 ಸೀಟು ಕರೆಕ್ಟಾಗಿ ಹಂಚಿಕೆ ಆಗ್ತಾ ಇತ್ತು, ಶೇರ್ ಆಗ್ತಾ ಇತ್ತು. ಇಷ್ಟಿಷ್ಟು ಪೋಸ್ಟ್, 100 ಪೋಸ್ಟಲ್ಲಿ 4 ಪೋಸ್ಟ್ 3A ಮತ್ತೆ 3Bಗೆ 5 ಪೋಸ್ಟ್ ಅಂತ ಹೇಳಿ, ಮತ್ತೆ ಬೇರೆಯವರಿಗೆ 2% ಇದ್ರೆ 2 ಪೋಸ್ಟು, ಈ ತರ ಇಂಡಿವಿಜುವಲ್ ಏನೇನು ಪೋಸ್ಟ್ ಎಷ್ಟು ಪರ್ಸೆಂಟ್ ಇತ್ತೋ ಆ ಪೋಸ್ಟ್ ಪ್ರಕಾರ ಡಿವೈಡ್ ಆಗ್ತಿತ್ತು, ಯಾರಿಗೂ ಅನ್ಯಾಯ ಆಗ್ತಿರ್ಲಿಲ್ಲ. 23 ನಂತರ 100 ಪಾಯಿಂಟ್ಸ್ ಬಿಂದು ಬಂದಿರೋದ್ರಿಂದ ಅದರಲ್ಲೂ ಜಿಲ್ಲಾವಾರು ಏನಾದರೂ ನೋಟಿಫಿಕೇಶನ್ಸ್ ಮಾಡಿದ್ರು ಅಂತಂದ್ರೆ 50 ಸೀಟು, ಫಾರ್ ಎಕ್ಸಾಂಪಲ್ 500 ವೇಕೆನ್ಸಿ ಕರೆದ್ರ ಅಂದ್ರೆ ಅದರಲ್ಲಿ 5% ಅಂತಂದ್ರೆ ಎಷ್ಟು ಪರ್ಸೆಂಟ್ ಬರಬೇಕು? ಫಾರ್ 25 ಸೀಟ್ ಬರಬೇಕು. 25 ಸೀಟ್ ಅಂದ್ರೆ 25 ವೇಕೆನ್ಸಿ 5%ಗಿದ್ರೆ 5, 7, 8 ಪೋಸ್ಟು ಸಿಗ್ತಾ ಇಲ್ಲ. ಅಂದ್ರೆ ಈ ತರ ತುಂಬಾ ಏನಂದ್ರೆ ಅನ್ಯಾಯ ಆಗ್ತಾ ಇದೆ 3A ಮತ್ತೆ 3Bಗೆ, ಎಸ್ಪೆಷಲಿ 3A ಮತ್ತೆ 3Bಗೆ. ಇದರಿಂದ ಏನಾಗುತ್ತಂತಂದ್ರೆ ನೇಮಕಾತಿ ಮಾಡಾದ್ಮೇಲೆ ತಿರ್ಗಾ ಮತ್ತೆ ವಿದ್ಯಾರ್ಥಿಗಳು ಆಸ್ಪಿರೆಂಟ್ಸ್ 3A ಮತ್ತೆ 3B ಅಭ್ಯರ್ಥಿಗಳು ಮತ್ತೆ ಕೋರ್ಟ್ ಹೋಗ್ತಾರೆ, ಮತ್ತೆ ಡಿಲೇ ಆಗುತ್ತೆ, ಸ್ಟೇ ತರ್ತಾರೆ. ಈ ರೀತಿ ಎಲ್ಲ ಆಗೋದ್ರಿಂದ ರೆಕ್ರೂಟ್ಮೆಂಟ್ ಒಂದೊಂದು ನೋಟಿಫಿಕೇಶನ್ಸು ವರ್ಷಾನುಗಟ್ಲೆ ತಗೊಳುತ್ತೆ. ಇದರಿಂದ ಯಾರಿಗೂ ಅನ್ಯಾಯ ಆಗೋದು ಬೇಡ. ರಿಸರ್ವೇಶನ್ ಎಷ್ಟಿದೆ ಅದೆಲ್ರಿಗೂ ಈಕ್ವಲ್ ಸಿಗ್ಬೇಕು. ರಿಸರ್ವೇಶನ್ ಫಸ್ಟ್ ಥಿಂಗ್ ಯಾಕೆ ಕೊಡ್ತಾರೆ? ಯಾರು ಪೂರ್ ಇರ್ತಾರೆ ಅವರಿಗೆ ಸಿಗ್ಬೇಕು. ಮತ್ತೆ ಈ ರಿಸರ್ವೇಶನ್ಸು ಆಯಾ ಕ್ಯಾಟಗರಿಗೆ ಡಿವೈಡ್ ಮಾಡಿದಾಗ ಆಯಾ ಕ್ಯಾಟಗರಿಗೆ ರಿಸರ್ವೇಶನ್ಸ್ ಕರೆಕ್ಟಾಗಿ ಹಂಚಿಕೆ ಆದ್ರೆ ಯಾರಿಗೂ ಅನ್ಯಾಯ ಆಗಲ್ಲ. ಮತ್ತೆ ರಿಸರ್ವೇಶನ್ ಯಾಕೆ ಕೊಡ್ತೀರಾ? ರಿಸರ್ವೇಶನ್ ಕೊಡಲ್ಲ ಅಂತ ಹೇಳ್ಬಿಟ್ಟು ತೆಗ್ದ್ಬಿಡ್ಬೇಕಷ್ಟೇ. ಟೋಟಲ್ ರಿಸರ್ವೇಶನ್ ಕೊಟ್ಮೇಲೆ 100% ಅಲ್ಲಿ 4% ರಿಸರ್ವೇಶನ್ ಒಂದೊಂದು ಕಮ್ಯುನಿಟಿ ಕೊಟ್ರೆ ಆ 4% ಅಷ್ಟು ವೇಕೆನ್ಸಿ ಅವ್ರಿಗೆ ಹೋಗ್ಬೇಕಾಗುತ್ತೆ, ಅವ್ರಿಗೆ ಕೊಡ್ಲೇಬೇಕು. ಮತ್ತೆ ರಿಸರ್ವೇಶನ್ ಕೊಟ್ಟು ಪ್ರಯೋಜನ ಏನು? ನೀವು 5% ಕೊಡ್ತೀರಾ, 10% ಕೊಡ್ತೀರಾ, ಎಷ್ಟು ಪರ್ಸೆಂಟ್ ರಿಸರ್ವೇಶನ್ ಇರುತ್ತೋ ಅಷ್ಟು ಪರ್ಸೆಂಟ್ ರಿಸರ್ವೇಶನ್ ಆ ಕಮ್ಯುನಿಟಿಗೆ ಹೋದ್ರೆ ಮಾತ್ರ ರಿಸರ್ವೇಶನ್ ಅಂತ ಕನ್ಸಿಡರ್ ಆಗುತ್ತೆ. ನೀವು ಇಷ್ಟ ಬಂದಂಗೆ ನೀವು ಪಾಯಿಂಟ್ಸ್ ರೋಸ್ಟರ್ ಬಿಂದು ಮಾಡ್ಕೊಂಡು ನೀವು ಇಷ್ಟ ಬಂದಂಗೆ ಅಪ್ಲೈ ಮಾಡ್ಕೊಂಬಂತಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ಕೊಂಬಿಡಿ. ಆಲ್ರೆಡಿ ಈಗ ಆಗಿರೋಂಥ ಎಕ್ಸಾಮ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ beat forest, village accountant, KAS post 3A ಮತ್ತೆ 3B ಅಭ್ಯರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗಿದೆ. ಪಾಪ ವಿದ್ಯಾರ್ಥಿಗಳು ಯಾರು ಕೋರ್ಟ್ಗೆ ಹೋಗಿಲ್ಲ. ಈ ಒಂದು ಇನ್ ಕೇಸ್ ಏನಾದರೂ ಕೋರ್ಟ್ಗೆ ಹೋದ್ರೆ ವರ್ಷಾನುಗಟ್ಲೆ ಆಗುತ್ತೆ. ಮತ್ತೆ ಇದರಲ್ಲೆಲ್ಲ ಆಲ್ರೆಡಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಎಲ್ಲ, ಅಂದ್ರೆ ನೋಟಿಫಿಕೇಶನ್ಸೇ ಕಂಪ್ಲೀಟ್ ಆಗಿದೆ, ಎಲ್ಲ ಆರ್ಡರ್ ಕಾಪಿ ತಗೊಂಡು ವರ್ಕ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಯಾರು ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗಿದೆ 3A ಮತ್ತೆ 3B ಅಭ್ಯರ್ಥಿಗಳಿಗೆ. ಮುಂದಿನ ದಿನಗಳಲ್ಲಿ ಯಾವುದೇ ನೋಟಿಫಿಕೇಶನ್ಸ್ ಆದ್ರೂ 3A ಮತ್ತೆ 3B ಅಭ್ಯರ್ಥಿಗಳಿಗೆ ಅವರಿಗೆ ಅನ್ಯಾಯ ಆಗ್ಬಾರ್ದು. ನಾವು ಕೂಡ ಎಲ್ಲ even including chief secretary madam ಇರ್ಬೋದು, DPR secretary, CM, ಮಿನಿಸ್ಟರ್ಸ್ಗೆ ಎಲ್ಲರಿಗೂ ಮನವಿ ಮಾಡಿದೀವಿ. ಇನ್ಕ್ಲೂಡಿಂಗ್ ಸ್ವಾಮೀಜಿಗಳಿರ್ಬೋದು, ಈ ನಮ್ಮ ರಾಜ್ಯದ ಸ್ವಾಮೀಜಿಗಳೇನಿದ್ದಾರೆ ಅಷ್ಟು ಜನಕ್ಕೆ ಕಮ್ಯುನಿಟಿ ವೈಸು ಎಲ್ರಿಗೂ ನಾವು ಮನವಿ ಮಾಡ್ಕೊಂಡಿದೀವಿ. ಆದ್ರೂ ಇಲ್ಲಿವರೆಗೂ ಏನೋ ಚೇಂಜಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇದನ್ನ ಈ ಒಂದು ಬಿಂದುನ ಈ ಕೂಡಲೇ ಸರಿಪಡಿಸ್ಬೇಕು. ನೆಕ್ಸ್ಟ್ ಆಗಂತ ಒಂದು ರೆಕ್ರೂಟ್ಮೆಂಟು PC ಇರ್ಬೋದು, PSI ಇರ್ಬೋದು, KS ಇರ್ಬೋದು, FDA, SDA, ಇವನ್ BMTC ಇರ್ಬೋದು, KSRTC ಇರ್ಬೋದು, ಯಾವುದೇ ನಿಗಮ ಮಂಡಳಿ ಇರ್ಬೋದು. ಮತ್ತೆ ನೆಕ್ಸ್ಟ್ 500 ನೋಟಿಫಿಕೇಶನ್ ವೇಕೆನ್ಸಿ ಏನು ಕರೀತಿದ್ದಾರೆ ವಿಲೇಜ್ ಅಕೌಂಟೆಂಟು, ಅದರಲ್ಲೂ ಅಷ್ಟೇ, ಯಾವುದು ಅಷ್ಟೇ ಇನ್ ಕೇಸ್ ಜಿಲ್ಲಾವಾರು ಮಾಡಿದ್ರೆ ಎಲ್ಲ ನೋಟಿಫಿಕೇಶನ್ಸ್ ಅಲ್ಲೂ 3A ಮತ್ತೆ 3Bಗೆ ಅನ್ಯಾಯ ಆಗ್ತಾ ಇದೆ. ಇದನ್ನ ನಾವು ಈ ಕೂಡಲೇ ಎಚ್ಚೆತ್ಕೊಬೇಕು. ಯಾಕಂದ್ರೆ ನೀವು ಒಂದ್ಸತಿ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ತಿರ್ಗಾ ಮತ್ತೆ ಅದು ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, ಎಲ್ಲ ಸಚಿವರಿಗೆ ಮತ್ತೆ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಂಡೇನಪ್ಪ ಅಂತಂದ್ರೆ ಈ ಒಂದು ರೋಸ್ಟರ್ ಮತ್ತೆ ಈ ಬಿಂದುನ ಸರಿಪಡಿಸಿ. ಯಾಕೆ ಅಂತಂದ್ರೆ ಮತ್ತೆ ಈಗ ಒಂದ್ಸತಿ ನೀವು ಅದನ್ನ ಅಪ್ಲೈ ಮಾಡಿ ತಿರ್ಗಾ ಮತ್ತೆ ಕೋರ್ಟು ಕಚೇರಿ ಅಂತಂದ್ರೆ ಎಲ್ಲರಿಗೂ ಅದು ತೊಂದರೆ ಆಗುತ್ತೆ. ಇಲ್ಲಿ ಯಾರು ಓದ್ತಾ ಇದ್ದಾರೆ ಕಷ್ಟಪಟ್ಟು ಎಲ್ರಿಗೂ ತೊಂದರೆ ಆಗುತ್ತೆ. ಈ ಒಂದು ರೋಸ್ಟರ್ ಬಿಂದು ಏನಿದೆ ಬಿಂದುನ ಸರಿ ಮಾಡಿಸಿ. ಯಾವುದೇ ಒಂದು ನೋಟಿಫಿಕೇಶನ್ಸ್ ಮಾಡ್ಬೇಕಾದ್ರೆ ಜಿಲ್ಲಾವಾರು ಮಾಡೋ ಬದಲು ಜಿಲ್ಲಾವಾರು ಮಾಡಿದ್ರೆ ಈ ಒಂದು ನಂಬರ್ ಆಫ್ ಪೋಸ್ಟ್ ಎಷ್ಟೇ ಇದ್ರು ಜಿಲ್ಲಾವಾರು ಡಿಸ್ಟಿಕ್ ಡಿವೈಡ್ ಮಾಡಿದಾಗ ಆ ಪೋಸ್ಟು 3A ಮತ್ತೆ 3Bಗೆ ಒಂದು ಪಾಯಿಂಟ್ಸ್ ಇರುತ್ತೆ. 21, 30 ಪಾಯಿಂಟ್ಸ್ಗೆ 40 ಪಾಯಿಂಟ್ಸ್ ರೀಚ್ ಆಗೋದಿಲ್ಲ. 40ನೇ ಬಿಂದುಗೆ ರೀಚ್ ಆಗೋಷ್ಟೊತ್ತಿಗೆ ಅಲ್ಲಿ 40 ಪೋಸ್ಟೇ ಇರಲ್ಲ. ಒಂದು ಸೀಟು ಅಂದರೆ ಫಾರ್ ಎಕ್ಸಾಂಪಲ್ 100 ಪೋಸ್ಟಲ್ಲಿ 4 ಸೀಟು 3A 3B 3Bಗೆ 5 seat ಬರೋದಾದ್ರೆ ಅಲ್ಲಿ ಒಂದು ಸೀಟು ಸಿಗಲ್ಲ. ಫಾರ್ ಒಂದು ಕೆಲವೊಂದು ನೀವು ಡಿಸ್ಟಿಕ್ ಜಿಲ್ಲಾವಾರು ಮಾಡಿದ್ರೆ ಒಂದು ಸೀಟು ಸಿಗಲ್ಲ ಅಂದಮೇಲೆ ಮತ್ತೆ ಯಾಕೆ ಓದಬೇಕು? ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸ್ಟೂಡೆಂಟ್ಸ್ ಅಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ ಜಸ್ಟಿಸ್ ಫಾರ್ 3A 3B ಅಂತ ಹೇಳ್ಬಿಟ್ಟು ಟೆಲಿಗ್ರಾಮ್ ಗ್ರೂಪ್ ಇದೆ, ಅದರಲ್ಲಿ ಎಲ್ಲರೂ ಜಾಯ್ನ್ ಆಗಿ ಎಲ್ಲ ಡಿಸ್ಕಷನ್ ಮಾಡಿ ಏನ್ ಮಾಡ್ಬೋದು. ನಾವು ಆಲ್ರೆಡಿ ಎಲ್ಲ ಒಂದು ನಮ್ಮ ಒಂದು ಲೆಟ್ರೇಟ್ ಅಲ್ಲಿ ಎಲ್ಲ ಮಿನಿಸ್ಟರ್ಸ್ಗೆ, CMಗೆ, DCM ಸರ್ಗೆ, ಅದಾದ್ಮೇಲೆ DPR secretary, chief secretary ಎಲ್ರಿಗೂ ಮನವಿ ಮಾಡ್ಕೊಂಡಿದೀವಿ. ಇದಾದಷ್ಟು ಬೇಗ ಈ ಒಂದು ಸಮಸ್ಯೆನ ಬಗೆಹರಿಸಬೇಕು. ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ಆ ಲಿಂಕು, ಜಾಯ್ನ್ ಆಗಿ ಏನೇನ್ ಮಾಡ್ಬೋದು. ಇನ್ನು ಸಪೋಸ್ ಏನಾದರೂ ಕೇಳಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಏನ್ ನೀವೆಲ್ಲ ಏನ್ ಹೇಳ್ತೀರಾ ಅದ್ರ ಪ್ರಕಾರ ನಾವು ಮಾಡೋಣ. ಯಾಕೆಂದ್ರೆ ಯಾರಿಗೂ ಅನ್ಯಾಯ ಆಗ್ಬಾರ್ದು. ರಿಸರ್ವೇಶನ್ ಕೊಟ್ಟಿರೋದು ಯಾರಿಗೆ, ಯಾರಿಗೆ ರಿಸರ್ವೇಶನ್ಸ್ ಎಷ್ಟು ಪರ್ಸೆಂಟ್ ಇದೆಯೋ ಅಷ್ಟು ಪರ್ಸೆಂಟ್ ಅವ್ರಿಗೆ ರಿಸರ್ವೇಶನ್ ಸಿಕ್ಕಿದ್ರೆ ಮಾತ್ರ ಅದನ್ನ ರಿಸರ್ವೇಶನ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ರಿಸರ್ವೇಶನ್ ಅಂತ ಯಾಕೆ ಕನ್ಸಿಡರ್ ಮಾಡಬೇಕು? ಓವರ್ ಆಲ್ ಸುಮ್ಮನೆ ತೆಗ್ದ್ಬಿಡಿ, ಬೆಟರು. ಈ ಒಂದು ಕಮ್ಯುನಿಟಿಗೆ ಯಾಕೆ ರಿಸರ್ವೇಶನ್ಸ್ ಅಂತ ಕೊಡ್ತೀರಾ? ರಿಸರ್ವೇಶನ್ಸ್ ಕೊಟ್ಟಾದ್ಮೇಲೆ ಅದ್ರ ರೀತಿ ನಡ್ಕೊಬೇಕಾಗುತ್ತೆ. ಯಾವುದೇ ಸರ್ಕಾರ ಆಗಿರ್ಬೋದು, ಸರ್ಕಾರ ಆ ರೀತಿ ನಡ್ಕೊಂಡಿಲ್ಲ ಅಂತಂದ್ರೆ ಸರ್ಕಾರದಿಂದಾನೇ ಹೇಳ್ಬಿಡಿ ಈ ತರ ಇಂಥ ಕ್ಯಾಟಗರಿಗೆ ನಾವು ರಿಸರ್ವೇಶನ್ಸ್ ಕೊಡಕ್ ಆಗಲ್ಲ ಅಂತ ಹೇಳಿ.
ಎಲ್ಲ ಅಟ್ಲೀಸ್ಟ್ ವಿದ್ಯಾರ್ಥಿಗಳು ಅದನ್ನೇ ನಂಬ್ಕೊಂಡಿಲ್ದಿರ ಬೇರೆ ಯಾವ್ದಾದ್ರು ಕೆಲಸ ನೋಡ್ಕೊಂತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯಿಂದ ಯಾರಿಗೂ ಅನ್ಯಾಯ ಆಗ್ಬಿಡಲ್ಲ. ಮತ್ತೆ ಯಾವುದೇ ನೇಮಕಾತಿಯನ್ನು ಇನ್ ಬಿಟ್ವೀನ್ ಕೋರ್ಟ್ ಹೋಗಿ ಮತ್ತೆ ಡಿಲೇ ಆಗೋದು ಪ್ರೋಸೆಸ್ ಎಲ್ಲರಿಗೂ ತೊಂದರೆ ಆಗುತ್ತೆ. ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ಸಮಸ್ಯೆನ ಹೀಗೆ ಬಗೆಹರಿಸಿದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಹೋರಾಟ ಮತ್ತೆ ಇನ್ನೂ ಏನೇನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಮುಂದಿನ ಕಾನ್ಸಿಕ್ವೆನ್ಸ್ ಏನೇ ಫೇಸ್ ಮಾಡೋದಾದ್ರು ಅದು ನೇರ ಜವಾಬ್ದಾರಿ ಸರ್ಕಾರನೇ ಆಗುತ್ತೆ. ಈ ಒಂದು ಸಮಸ್ಯೆನ ಈ ಕೂಡಲೇ ಬಗೆಹರಿಸಿದ್ರೆ ಒಳ್ಳೇದು. Thank you, ನಮಸ್ಕಾರ.